ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ನಾವಿವತ್ತು ನಮ್ಮ ಕೈ ತೋಟಕ್ಕೆ ಬಂದಿದ್ದೀವಿ. ಅಲ್ಲಿ ಸುಮಾರು ಕೆಸುಗೆಡ್ಡೆ ಹಾಕಿದ್ವಿ, ಅದೆಲ್ಲ ದೊಡ್ಡದಾಗಿ ಕೆಸು ಬಂದಿದೆ. ಅದನ್ನು ಈಗ ಕುಯ್ದು ನಾವು ಪತ್ರೊಡೆ ಮಾಡೋಣ. ಇವತ್ತು ಒಂದು ನಾಲ್ಕು ಕಡೆ ಹಾಕಿದ್ದೀವಿ, ನಾಲ್ಕು ಕಡೆನೂ ಚೆನ್ನಾಗಿ ಬಂದಿದೆ. ಇಷ್ಟೊಂದು ಕೆಸುವಿನ ಸೊಪ್ಪು ಸಿಕ್ಕಿದೆ. ಮೊದಲು ಒಂದು ಪ್ಯಾನಿಗೆ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಇದು ಮಸಾಲೆ ಹುರ್ಕೊಳ್ಳೋಕ್ಕೆ ಉದ್ದಿನಬೇಳೆ, ಧನಿಯಾ, ಜೀರಿಗೆ, ಮೆಂತ್ಯ, ಮೆಣಸು ಇದಿಷ್ಟು ಹಾಕ್ಕೊಂಡು ಹುರ್ಕೋತೀನಿ. ಮಸಾಲೆ ಎಲ್ಲ ಹುರಿದಾಗಿದೆ. ಮಸಾಲೆ, ಕಾಯಿ, ಅಕ್ಕಿ ಇದನ್ನೆಲ್ಲ ಮಿಕ್ಸಿಗೆ ಹಾಕೊಳ್ಳೋಣ. ಈಗ ನಾನು ಬೆಳಗ್ಗೆನೆ ಒಂದು ಲೋಟ ಅಕ್ಕಿ ನೆನೆಸಿಟ್ಟಿದ್ದೆ. ಒಂದು ಇಪ್ಪತ್ತು ಕೆಸಿನ ಎಲೆ ಇದೆ, ಅದಕ್ಕೆ ಒಂದು ಲೋಟ ಅಕ್ಕಿ ಸರಿ ಆಗುತ್ತೆ. ಈಗ ಮಿಕ್ಸಿಗೆ ಕಾಯಿ, ಹುರಿದಿದ್ದು ಮಸಾಲೆ, ನೆನೆಸಿಟ್ಟಿರೋ ಅಕ್ಕಿ ಹಾಕಿ ಒಂದು ಸ್ವಲ್ಪ ಹುಣಸೆ ರಸ ಹಾಕಿ ರುಬ್ಕೊಂಬಿಡೋಣ. ಪತ್ರೊಡಕ್ಕೆ ಪತ್ರೊಡೆಗೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಬೇಕು. ನಾನು ಭರ್ತಿಯಾಗಿ ಒಂದು ಸ್ಪೂನು ಹಾಕೋತೀನಿ. ಇದಕ್ಕೆ ಉಪ್ಪು, ಹುಳಿ, ಖಾರ ಚೆನ್ನಾಗಿ ಬೀಳಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇದು ಗಟ್ಟಿಯಾಗಿ ರುಬ್ಕೋಬೇಕು, ತೆಳುವು ಆಗಬಾರ್ದು. ತುಂಬ ತೆಳುವು, ತುಂಬ ಗಟ್ಟಿ ಆಗಬಾರ್ದು, ಮೀಡಿಯಮ್ ಆಗಿರಬೇಕು, ಬಟ್ ತೆಳುವು ಆಗಬಾರ್ದು. ಈಗ ನಾನೊಂದು ಅರ್ಧ ಲೋಟ ನೀರು ಹಾಕಿ ರುಬ್ಕೋತೀನಿ. ಈಗ ಈ ಮಸಾಲೆಗೆ ಒಂದೂವರೆ ಸ್ಪೂನ್ ಬೆಲ್ಲ, ರುಚಿಗೆ ಉಪ್ಪು, ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೋತೀನಿ. ಒಂದು ಸಲ ಪಲ್ಸ್ ಮೂಡಲ್ಲಿ ಗ್ರೈಂಡ್ ಮಾಡಿದ್ದೀನಿ, ಈಗ ಇನ್ನೊಂದು ಸಲ ಗ್ರೈಂಡ್ ಮಾಡೋಣ. ಈಗ ಮಸಾಲೆ ರೆಡಿ ಇದೆ. ಈಗ ನಾವು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ಈ ದಂಟು ತೆಗಿಬೇಕು. ದಂಟು ತೆಗೆದು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ಚೆನ್ನಾಗಿ ತೊಳೆದು ಹೆಚ್ಚಿ ಆ ಮಸಾಲೆ ಹಾಕಿ ಮಿಕ್ಸ್ ಮಾಡೋಣ. ಕೆಲವೊಂದು ಕಡೆ ಎಲ್ಲ ಎಲೆಗೆ ಈ ಮಸಾಲ ಸೊಪ್ಪು ಮಸಾಲೆನ ಸೊಪ್ಪಿಗೆ ಹಚ್ಚಿ ಮಾಡ್ತಾರೆ. ನಾನು ಅಲ್ಲಿ ಈ ಥರನೇ ಮಾಡೋದು ಜಾಸ್ತಿ. ಎಲೆ ಸಣ್ಣ ಸಣ್ಣ ಇದೆ, ದಪ್ಪ ಎಲೆ ಇದ್ದರೆ ಆ ಥರ ಹೆಚ್ಚಿಬಿಟ್ಟು ಮಾಡ್ಬೋದು. ಇದು ಸ್ವಲ್ಪ ಸಣ್ಣ ಎಲೆ, ಹಾಗಾಗಿ ನಾನು ಈ ಥರನೇ ಮಾಡ್ತಾ ಇರೋದು. ಇದರಲ್ಲೂ ಚಟ್ನಿನೂ ಮಾಡ್ತಾರೆ. ಎಲೆ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ಪತ್ರೊಡೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ಮಸಾಲೆ ಕಲಿಸುವಾಗ ಒಂದು ಈರುಳ್ಳಿ ಹಾಕಿದರೆ ಘಮ ಚೆನ್ನಾಗಿರುತ್ತೆ.
ಈ ಕೆಸುವಿನ ಕಾಲಿದೆಯಲ್ಲ, ಇದರಲ್ಲಿ ಸಾಸಿವೆ ಮಾಡ್ತಾರೆ, ಚೆನ್ನಾಗಿರುತ್ತೆ. ಅಮಟೆಕಾಯಿ ಹಾಕಿ ಗೊಜ್ಜು ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಈಗ ಇದನ್ನೆಲ್ಲ ಕಲಿಸ್ಕೊಂಡಿದ್ದೀನಿ ಮಸಾಲೆ ಹಾಕಿ. ಗ್ಯಾಸ್ ಆಗುತ್ತೆ ಅಂದರೆ ಸ್ವಲ್ಪ ಹಿಂಗೆ ಹಾಕುವುದು, ಎಲೆ ಅಲ್ವಾ, ಕೆಲವ್ರಿಗೆ ಗ್ಯಾಸ್ ಆಗುತ್ತೆ, ಅದಕ್ಕೆ ಹಿಂಗೆ ಹಾಕ್ತಾ ಇದ್ದೀನಿ ನಾನು. ಕುದಿಯ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ, ಅದಕ್ಕೆ ಈ ಥರ ಅಟ್ಟೆ ಮುಚ್ಚಿಡೋಣ. ಈಗ ಇದನ್ನು ಮುದ್ದೆ ಥರ ಕಟ್ಟಿದ್ದೀನಿ. ಈಗ ಇದನ್ನು ಬೇಯಲಿಕ್ಕೆ ಇಡೋಣ. ಇದು ಒಂದು ಅರ್ಧ ಗಂಟೆ ಆದರೂ ಬೇಯಬೇಕು. ಇದನ್ನು ರಾತ್ರಿ ಬೇಯಿಸ್ಕೊತಾ ಇದ್ದೀನಿ ನಾನು. ಇದನ್ನು ನಾಳೆ ಬೆಳಿಗ್ಗೆ ಒಗ್ಗರಣೆ ಹಾಕ್ತೀನಿ. ರಾತ್ರಿ ಎಲ್ಲ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಹಿಡ್ಕೊಂಡಿರತ್ತೆ, ಹಾಗಾಗಿ ನಾಳೆ ಬೆಳಿಗ್ಗೆ ಇದನ್ನು ಒಗ್ಗರಣೆ ಹಾಕ್ತೀನಿ ನಾನು. ರಾತ್ರಿ ಬೇಯಿಸಿದ್ದು ಪತ್ರೊಡೆ ರೆಡಿಯಾಗಿದೆ. ಇದನ್ನು ಈಗ ಪುಡಿ ಮಾಡಿಕೊಂಡು ಒಗ್ಗರಣೆ ಹಾಕೊಳ್ಳೋಣ. ಒಂದು ಬಾಣಲೆಗೆ ನಾನು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಘಮ ಚೆನ್ನಾಗಿರುತ್ತೆ. ಶೇಂಗಾ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ಹಸಿಮೆಣಸು, ಟೊಮೆಟೊ. ನಾನು ರುಬ್ಬುವಾಗಲೂ ಹುಣಸೆ ಹಣ್ಣು ಹಾಕಿದ್ದೆ, ಈಗಲೂ ಟೊಮೆಟೊ ಬಳಸ್ತಾ ಇದ್ದೀನಿ. ಯಾಕಂದರೆ ಕೆಸು ಸೊಪ್ಪು ತುರ್ಕೆ ಬರುತ್ತೆ, ಅದಕ್ಕೆ ಸ್ವಲ್ಪ ಹುಳಿ ಮುಂದೆ ಇರಬೇಕು, ಅದಕ್ಕೋಸ್ಕರ ಇನ್ನೊಂಚೂರು ಟೊಮೆಟೊ ಹಾಕೋತಾ ಇದ್ದೀನಿ. ಕೆಸು ಸೊಪ್ಪು ತಿಂದಾಗ ಬಾಯಿಯಲ್ಲಿ ತುರ್ಕೆ ಬರುತ್ತೆ, ಆ ಥರ ಬರಬಾರ್ದು ಅಂದರೆ ಸ್ವಲ್ಪ ಹುಳಿ ಮುಂದೆ ಇರಬೇಕು. ಅರಿಶಿನ, ಉಪ್ಪು, ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕಿದ್ರೆ ಸ್ವಲ್ಪ ರುಚಿ ಇನ್ನೂ ಚೆನ್ನಾಗಾಗುತ್ತೆ. ಈಗ ನಾವು ಪುಡಿ ಮಾಡಿಟ್ಟಿರೋ ಕೆಸು ಪತ್ರೊಡೆ ಹಾಕೋಣ. ಸ್ವಲ್ಪ ಕಾಯಿ ತುರಿ ಹಾಕೋಣ. ಈಗ ರುಚಿಕರವಾದ ಆರೋಗ್ಯಕರವಾದ ಪತ್ರೊಡೆ ರೆಡಿಯಾಗಿದೆ. ಈ ವಿಡಿಯೋ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಪೂ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.